ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್, ಒಂದು ವಿಡಿಯೋ ಪ್ಲೇ ಆಗ್ತಾ ಇದೆ, ನೋಡ್ತಾ ಇರ್ಬೋದು. ಕರಡಿ ಕಾಡಾನೆಯ ಒಂದು ಅಟ್ಯಾಕ್ ವಿಡಿಯೋ. ಇವತ್ತಿನ ಒಂದು ವಿಡಿಯೋ ಒಂದು ಪಿಂಟೂಸ್ ಎಂಬ ಒಂದು ಎಸ್ಟೇಟ್ ನಲ್ಲಿ ಒಂದು ಇದು ಏನಂದ್ರೆ ಒಂದು ದೃಶ್ಯಾವಳಿಗಳು ಘಟನೆ ನಡೆದಿರೋದು ಸಕಲೇಶ್ಪುರ ಭಾಗ. ಕರಡಿ ಕಾಡಾನೆ ನಿಜಕ್ಕೂ ಕೂಡ ಯಾವ ರೀತಿ ದಾಂಧಲೆ ಮಾಡಿದೆ, ಅಟ್ಯಾಕ್ ಮಾಡಿದೆ ಅಂದ್ರೆ ನಿಜಕ್ಕೂ ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಕ್ಕಾಗಲ್ಲ. ಯಾವ ಒಂದು ಟೈಮ್ ನಲ್ಲಿ ಒಂದು ಕಾಡಾನೆಗಳು ಯಾವ ರೀತಿ ಅಂದ್ರೆ ತುಂಬಾನೇ ಸೈಲೆಂಟ್ ಆಗಿ ನಿಂತ್ಕೊಂಡಿರುತ್ತೆ. ಮನುಷ್ಯರನ್ನ ಒಂದು ವಾಸನೆ ಗ್ರಹಿಸಿದ್ರೆ ಸಾಕು, ಕಂಪ್ಲೀಟ್ ಆಗಿ ಅಟ್ಯಾಕ್ ಮಾಡುತ್ತೆ. ಭೀಮನ ಒಂದು ಹೆಸರನ್ನ ತಗೊಂಡ್ರೆ ಭೀಮ ಈ ರೀತಿ ಯಾವತ್ತೂ ಕೂಡ ಮಾಡಿರುವಂತ ಉದಾಹರಣೆ ಇಲ್ಲ. ನೋಡಿರ್ಬೋದು, ತುಂಬಾ ಅಂದ್ರೆ ತುಂಬಾನೇ ವಿಡಿಯೋಸ್ ಗಳಲ್ಲಿ ನೋಡಿರ್ಬೋದು. ಭೀಮ ಅಕ್ಕಪಕ್ಕ ಜನ ವಿಡಿಯೋನ ಕೂಡ ಮಾಡ್ತಾ ಇರ್ತಾರೆ, ಓಡಾಡ್ತಾ ಇರ್ತಾರೆ. ಭೀಮ ತಲೆ ಕೆಡಿಸ್ಕೊಳ್ಳೋದು, ಅವನ ಪಾಡಿಗೆ ಒಂದು ಸ್ಟ್ರೈಟ್ ಆಗಿ ಒಂದು ಫಾಲೋ ಫೋಕಸ್ ಅನ್ನ ಇರ್ತಾನೆ, ಅದನ್ನೇ ಫಾಲೋ ಮಾಡ್ಕೊಂಡು ಹೋಗ್ತಾನೆ. ಆ ಕಡೆ ಈ ಕಡೆ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಯಾರೇ ಬಂದ್ರು ಯಾರೇ ಪಕ್ಕದಲ್ಲಿ ಇದ್ರು. ಆದ್ರೆ ಕರಡಿ ಕಾಡಾನೆ ಇದೆಯಲ್ಲ, ಕರಡಿ ಕಾಡಾನೆ ಒಂದು ನೇಮ್ ಅಂದ್ರೇನೆ ತುಂಬಾ ಜನ ಎದುರುತ್ತಾರೆ. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಒಂದು ದಾಂಧಲೆ ಆಗಿರ್ಬೋದು, ಅಟ್ಟಾಡಿಸುವಂತ ಕೆಲಸ ಈ ಒಂದು ಕರಡಿ ಕಾಡಾನೆನೆ ಮಾಡೋದು. ತುಂಬಾನೇ ಉದಾಹರಣೆಗಳು, ತುಂಬಾನೇ ವಿಡಿಯೋಸ್ ಗಳನ್ನು ಸಹ ನೋಡಿರ್ತೀರಾ. ಅದೇ ರೀತಿಯ ಒಂದು ವಿಡಿಯೋ ಇವತ್ತು ಕೂಡ ಸಾಕ್ಷಿಯಾಗಿದೆ. ತೋಟದಲ್ಲಿ ಕೆಲಸ ಮಾಡ್ತಿರ್ತಾರ ಒಂದು ವ್ಯಕ್ತಿಯ ಮೇಲೆ ಇದೀಗ ಕರಡಿ ಕಾಡಾನೆ ಅಟ್ಯಾಕ್ ಮಾಡಿದೆ. ನಿಜಕ್ಕೂ ಕೂಡ ತುಂಬಾನೇ ಅಂದ್ರೆ ತುಂಬಾನೇ ಬೇಸರ ತರಿಸುವಂತಹ ವಿಚಾರ. ಕರಡಿ ಕಾಡಾನೆನ ಹಿಡಿಬೇಕು ಅಂತ ತುಂಬಾನೇ ಒಂದು ಸಾಕಷ್ಟು ರೀತಿಯಲ್ಲಿ ಜನರು ಪ್ರತಿಭಟನೆ ಆಗಿರ್ಬೋದು, ಲೆಟರ್ ಅನ್ನ ಬರ್ದ್ಕೊಡಾಗಿರ್ಬೋದು. ನಿನ್ನೆ ಮೊನ್ನೆ ಅಂದ್ರೆ ನಿನ್ನೆ ಮೊನ್ನೆ ಎಲ್ಲ ತುಂಬಾ ಒಂದು 15 ಒಂದು ತಿಂಗಳ ಹಿಂದೆ ಅಷ್ಟೇ ಇಬ್ಬರ ಮೇಲೆ ಅಟ್ಯಾಕ್ ಮಾಡಿತ್ತು. ಅವರು ಕೂಡ ಆಸ್ಪತ್ರೆಗೆ ಸೇರಿದ್ರು. ತುಂಬಾನೇ ಅವರ ಕಾಲಿಗೂ ಕೂಡ ತುಂಬಾನೇ ಪೆಟ್ಟು ಕೂಡ ಆಗಿತ್ತು. ಸೊ ಇದನ್ನೆಲ್ಲ ನೋಡಿಯೂ ಕೂಡ ಅರಣ್ಯ ಅಧಿಕಾರಿಗಳು ಸುಮ್ಮನೆ ಇದ್ದಾರ? ಸೊ ಈಗ ನೋಡಿ, ಮತ್ತೊಮ್ಮೆ ಒಂದು ಪ್ರಾಣಾಪಾಯದಿಂದ ಅವರು ಬಚಾವಾಗಿದ್ದಾರೆ. ನಿಜಕ್ಕೂ ಕೂಡ ಅವರ ಒಂದು ಅದೃಷ್ಟ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಬೆಳಗಿನ ಒಂದು ಟೈಮ್ ನಲ್ಲಿ ಅನ್ಸುತ್ತೆ ಕರಡಿ ಕಾಡಾನೆ ಈ ರೀತಿ ಅಟ್ಯಾಕ್ ಮಾಡಿದ ಒಂದು CCTV ಅಲ್ಲಿ ರೆಕಾರ್ಡ್ ಆಗಿರುವಂತಹ ದೃಶ್ಯಾವಳಿಗಳು ನಿಜಕ್ಕೂ ನೋಡಿದ್ರೆ ಕಂಪ್ಲೀಟ್ ಆಗಿ ಒಂದು ನೋಡುಗರಿಕೆನೆ ತುಂಬಾನೇ ಭಯವಾಗುತ್ತೆ. ಇನ್ನು ಆ ವ್ಯಕ್ತಿ ಯಾವ ರೀತಿ ಎಸ್ಕೇಪ್ ಆಗಿರ್ಬೋದು ಯೋಚನೆ ಮಾಡಿ. ಆ ಒಂದು ಟೈಮ್ ಅಲ್ಲಿ ತಲೆನೇ ಓಡಲ್ಲ, ಬ್ಲಾಂಕ್ ಔಟ್ ಆಗುತ್ತೆ, ಎಲ್ಲಿಗೆ ಹೋಗ್ಬೇಕು ಅಂತ ಗೊತ್ತಾಗೋದಿಲ್ಲ. ಆದ್ರೂ ಕೂಡ ಏನೋ ಒಂದು ಉಪಾಯ ಮಾಡಿ ನಾನೊಂದು ಬದುಕುಳಿಯುವಂತ ಸಾಧ್ಯತೆ ಇದೆ ಅನ್ನುವಂತ ಒಂದು ಭರವಸೆನ ಇಟ್ಕೊಂಡು ಅದೇ ರೀತಿ ಪಾರಾಗಿದ್ದಾರೆ. ನಿಜಕ್ಕೂ ಅವರು ಕೂಡ ತಾನು ಹೋದೆ ಅಂತ ಅನ್ಕೊಂಡಿರ್ತಾರೆ. ಆದ್ರೂ ಕೂಡ ಒಂದು ಚಾನ್ಸ್ ಅನ್ನ ತಗೊಳ್ಳೋಣ, ಓಡೋಣ ಅಂತ ಕೂಡ ಓಡಿದ್ದಾರೆ. ಒಂದ್ ವೇಳೆ ಏನಾದ್ರೂ ಅಲ್ಲೇ ಕುಸಿದು ಬಿದ್ದಿದ್ರೆ ಒಂದು ಖಂಡಿತವಾಗಿಯೂ ಕೂಡ ತುಣಿದು ಸಾಯಿಸಿರೋದು ಕರಡಿ ಕಾಡಾನೆ. ಆ ಬಳಿಕ ಬಹಳಷ್ಟು ರೀತಿಯಲ್ಲಿ ಗಲಾಟೆ, ಇವತ್ತು ಸಾಕಷ್ಟು ಪ್ರತಿಭಟನೆ ಏನೇನೋ ಆಗ್ಬಿಡೋದು ಬಿಡಿ. ಏನಾದ್ರೂ ಕರಡಿ ಕಾಡಾನೆ ಏನಾದ್ರೂ ಸಾಯಿಸ್ಬಿಟ್ಟಿದ್ರೆ ನಿಜಕ್ಕೂ ವ್ಯಕ್ತಿಯ ಒಂದು ಅದೃಷ್ಟ ಇವತ್ತು ಚೆನ್ನಾಗಿತ್ತು, ಬದುಕೊಂಡಿದ್ದಾರೆ. ಅಂದ್ರು ಆಮೇಲೆ ಅವ್ರು ಎಸ್ಕೇಪ್ ಆದ್ರಲ್ಲ, ಅದನ್ನ ಮೆಚ್ಚಲೇಬೇಕು, ನಿಜಕ್ಕೂ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಇದ್ರ ಬಗ್ಗೆ ನಿಮ್ಮ ಒಂದು ಅನಿಸಿಕೆನ ತಪ್ಪದೆ ಕಮೆಂಟ್ ಮಾಡಿ. ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರಲ್ಲ ಈ ರೀತಿ ಕರಡಿ ಕಾಣಿಸ್ಕೊಳ್ಳುತ್ತೆ, ಈ ರೀತಿಯ ಒಂದು ಕರಡಿ ಕಾಡಾನೆ ಅಟ್ಯಾಕ್ ಮಾಡುತ್ತೆ, ಈ ರೀತಿಯ ಒಂದು ದೃಶ್ಯನ ನಾವು ಕೂಡ ನೋಡ್ತೀವಿ ಅಂತ. ನೋಡುಗರಿಗೆ ಇಷ್ಟೊಂದೆಲ್ಲ ಒಂದು ಭಯ ಆಗ್ತಿದೆ ಅಂದ್ರೆ ಇನ್ನು ಆ ವ್ಯಕ್ತಿ ಫೇಸ್ ಮಾಡಿದ್ರಲ್ಲ ಎಷ್ಟೊಂದು ಒಂದು ನೋವು ಅವರು ಅನುಭವಿಸಿರ್ಬೋದು, ಎಷ್ಟು ಭಯ ಅನುಭವಿಸಿರ್ಬೋದು, ಅವ್ರು ನಿಜಕ್ಕೂ ಕೂಡ ಯೋಚನೆ ಮಾಡೋಕ್ಕೂ ಕೂಡ ಸಾಧ್ಯ ಇಲ್ಲ. ನೋಡೋಣ ಮುಂದಿನ ದಿನಗಳಲ್ಲಿ ಅರಣ್ಯಾಧಿಕಾರಿಗಳು ಇದ್ರ ಬಗ್ಗೆ ಯಾವ ರೀತಿಯ ಒಂದು ಕ್ರಮ ತೆಗೆದುಕೊಳ್ತಾರೆ. ಸದ್ಯಕ್ಕೆ ಮದದಲ್ಲಿ ಇನ್ನ ಕೂಡ ಇದೆ ಕರಡಿ ಕಾಡಾನೆ, ಮದ ಇನ್ನ ಕಡಿಮೆ ಆಗಿಲ್ಲ, ಮದದಲ್ಲಿ ಈಗಲೂ ಕೂಡ ಇದೆ. ಜೊತೆಗೆ ಊರಿನ ಒಳಗಡೆ ಬರ್ತಾ ಇರುತ್ತೆ ಕರಡಿ ಕಾಡಾನೆ, ಮನುಷ್ಯರನ್ನ ನೋಡಿದ್ರೆ ಅಟ್ಯಾಕ್ ಮಾಡೋದು ಎಲ್ಲವನ್ನೂ ಕೂಡ ಮಾಡುತ್ತೆ. ಅಟ್ಟಾಡಿಸೋದು ಅದಕ್ಕೇನು ಹೊಸದೇನಲ್ಲ, ಕಂಪ್ಲೀಟ್ ಆಗಿ ಅಟ್ಟಾಡಿಸುವಂತ ಕೆಲಸ ಮಾಡುತ್ತೆ. ನೋಡ್ಬೇಕಿದೆ ಕರಡಿ ಕಾಡಾನೆನ ಹಿಡಿತಾರೆ, ಯಾವ ರೀತಿಯ ಒಂದು ಅರಣ್ಯ ಅಧಿಕಾರಿಗಳು ಕ್ರಮವನ್ನ ತೆಗೆದುಕೊಳ್ತಾರೆ ಅಂತ. ನಿಮ್ಗೆ ಅನ್ಸುತ್ತೆ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆ ಶೇರ್ ಮಾಡೋದನ್ನ ಮಾತ್ರ ಮರೆಯಬೇಡಿ.